ಆತ್ಮೀಯರೇ ನಮಸ್ಕಾರ. ನಾನು ಅನುಪಮಾ. ನಮ್ಮಲ್ಲಿ ಸಾಕಷ್ಟು ಮಂದಿ ಜೀವನದ ಸಂತೋಷವನ್ನು ಹುಡುಕುತ್ತಲೇ ಇರುತ್ತೇವೆ, ನಗುವನ್ನು ಅರಸುತ್ತಲೇ ಇರುತ್ತೇವೆ. ಇದಕ್ಕೆ ನಾನಾ ಕಾರಣಗಳಿರಬಹುದು. ಈ ಕಥೆಯನ್ನು ಕೇಳಿದಾಗ ಆ ಕಾರಣಗಳಲ್ಲಿ ಈ ಕಾರಣವೂ ಒಂದು ಎಂದು ಸ್ವಲ್ಪ ಮಂದಿಗಾದರೂ ಅನ್ನಿಸಬಹುದು. ಒಂದು ತರಗತಿಯಲ್ಲಿ ಒಬ್ಬ ಶಿಕ್ಷಕರು ಪಾಠ ಮಾಡುತ್ತಿರುತ್ತಾರೆ. ಆ ಸಂದರ್ಭದಲ್ಲಿ ಅವರು ಮಕ್ಕಳಿಗೆ ನಾವು ಎಂತಹದ್ದೇ ಕಷ್ಟ ಬಂದರೂ ನಗು ನಗುತ್ತಿರಬೇಕು ಎಂದು ಹೇಳುತ್ತಾರೆ. ಆಗ ಮಕ್ಕಳೆಲ್ಲರೂ ಶಿಕ್ಷಕರಿಗೆ, ಸರ್, ನಾವು ಎಂತಹದ್ದೇ ಕಷ್ಟದಲ್ಲೂ ನಗಲು ಹೇಗೆ ಸಾಧ್ಯ? ಯಾವುದೇ ಒಬ್ಬ ವ್ಯಕ್ತಿ ಕಷ್ಟದಲ್ಲಿರುವಾಗ ಹೇಗೆ ತಾನೇ ನಗಬಲ್ಲನು ಎಂದು ಕೇಳುತ್ತಾರೆ. ಆಗ ಶಿಕ್ಷಕರು, ಈ ಪ್ರಶ್ನೆಗೆ ನನ್ನಲ್ಲಿಯೂ ಉತ್ತರವಿಲ್ಲ, ಏಕೆಂದರೆ ನಾನೂ ಕೂಡ ಹಾಗಿರಲು ಸಾಧ್ಯವಿಲ್ಲ, ಕಷ್ಟದಲ್ಲಿ ನಗುತ್ತಿರಲು ನನಗೂ ಸಾಧ್ಯವಿಲ್ಲ ಎಂದು ಹೇಳಿ, ಈ ಪ್ರಶ್ನೆಗೆ ಉತ್ತರ ಬೇಕಾದರೆ ನಿಮಗೆ ಊರ ಹೊರಗೆ ಒಬ್ಬ ವ್ಯಕ್ತಿಯಿದ್ದಾರೆ, ಅವರ ಬಳಿ ಸಿಗುತ್ತದೆ ಎಂದು ಹೇಳಿ ಅವರ ವಿಳಾಸವನ್ನು ಕೊಟ್ಟು ಕಳುಹಿಸುತ್ತಾರೆ. ಮಕ್ಕಳು ಆ ವ್ಯಕ್ತಿಯ ಬಳಿಗೆ ಹೋದಾಗ ಅವರು ಅಲ್ಲಿ ಕಾಣುವುದನ್ನು ಕಂಡರೆ ಅವರಿಗೆ ಆಶ್ಚರ್ಯವೆನಿಸುತ್ತದೆ. ಆ ವ್ಯಕ್ತಿಯ ಎರಡೂ ಕಾಲುಗಳು ಸಹ ಇರುವುದಿಲ್ಲ. ಆ ವ್ಯಕ್ತಿ ಸಣ್ಣ ವಯಸ್ಸಿನಲ್ಲಿಯೇ ಅಪಘಾತದಿಂದಾಗಿ ತಮ್ಮ ಎರಡೂ ಕಾಲುಗಳನ್ನು ಕಳೆದುಕೊಂಡಿರುತ್ತಾರೆ. ತಮ್ಮ ತಂದೆ ತಾಯಿಯನ್ನು ಸಹ ಸಣ್ಣ ವಯಸ್ಸಿನಲ್ಲಿಯೇ ಕಳೆದುಕೊಂಡಿರುತ್ತಾರೆ. ಆ ವ್ಯಕ್ತಿಯ ಬಳಿ ಮಕ್ಕಳು ಹೋಗಿ, ನೀವು ಇಷ್ಟೊಂದು ಕಷ್ಟದಲ್ಲಿಯೂ ಹೇಗೆ ನಗುನಗುತ್ತಿದ್ದೀರಿ, ಹೇಗೆ ಇಂತಹ ಜೀವನವನ್ನು ಸಾಗಿಸುತ್ತಿದ್ದೀರಿ ಎಂದು ಕೇಳಿದಾಗ ಆ ವ್ಯಕ್ತಿಯು ಹೇಳುತ್ತಾರೆ, ನೀವು ತಪ್ಪಾದ ವಿಳಾಸಕ್ಕೆ ಬಂದಿದ್ದೀರಿ, ನನಗೆ ಕಷ್ಟಗಳೇ ಇಲ್ಲ ಎಂದು. ಇದು ಮಕ್ಕಳಿಗೆ ಬಹಳ ಆಶ್ಚರ್ಯವೆನಿಸುತ್ತದೆ. ಆ ವ್ಯಕ್ತಿ ತಮ್ಮ ಎರಡು ಕಾಲುಗಳು ಇಲ್ಲದಿದ್ದರೂ ಸಹ ತಮ್ಮ ಕೈಲಾದಂತಹ ಕೆಲಸವನ್ನು ಮಾಡಿಕೊಂಡು ಅದರಲ್ಲಿ ಉಳಿದದ್ದನ್ನು ಇತರರಿಗೆ ಹಂಚಿಕೊಂಡು ಕೈಲಾದ ಸಹಾಯವನ್ನು ಮಾಡಿಕೊಂಡು ಸಾತ್ವಿಕ ಜೀವನವನ್ನು ನಡೆಸುತ್ತಿರುತ್ತಾರೆ. ಹಾಗಾಗಿ ಅವರು ಹೇಳುತ್ತಾರೆ, ದೇವರು ಕರುಣಾಮಯಿ, ನನ್ನನ್ನು ಸದಾ ಸುಖದಿಂದಲೇ ಇಟ್ಟಿದ್ದಾರೆ, ನಾನು ಕಷ್ಟಗಳನ್ನು ನೋಡೇ ಇಲ್ಲ ಎಂದು. ಇದನ್ನು ಕೇಳಿದಾಗ ಮಕ್ಕಳು ಬಹಳಷ್ಟು ಆಶ್ಚರ್ಯಪಡುತ್ತಾರೆ. ಇದರಿಂದ ನಮಗೆ ತಿಳಿಯುವುದೇನೆಂದರೆ, ನಮ್ಮ ಕಷ್ಟಗಳನ್ನು ನಾವು ಕಷ್ಟ ಕಷ್ಟ ಎಂದು ಹೇಳುತ್ತಾ ನಾವು ಸಂತೋಷವನ್ನು ಏಕೆ ಅರಸುತ್ತಿದ್ದೇವೆ ಎಂದರೆ, ನಮಗೆ ಕೃತಜ್ಞತೆ ಭಾವನೆಯೂ ಇಲ್ಲ. ನಮ್ಮಲ್ಲಿ ಏನಿದೆಯೋ ಅದನ್ನು ನಾವು ಕೃತಜ್ಞತೆಯಿಂದ ಸ್ವೀಕರಿಸುವುದಿಲ್ಲ.
ಯಾವುದಿಲ್ಲವೋ ಅದನ್ನೇ ಅರಸುತ್ತಾ ಸಾಗುತ್ತೇವೆ. ಇದನ್ನು ಹುಡುಕುವ ಜಂಜಾಟದಲ್ಲಿ ನಾವು ಜೀವನದ ಸಂತೋಷವನ್ನು ಮರೆತೇ ಬಿಟ್ಟಿದ್ದೇವೆ. ನಮ್ಮ ಜೀವನವು ಕೇವಲ ಕಷ್ಟದಿಂದಲೇ ಕೂಡಿದೆ ಎಂಬಂತಹ ನಿರ್ಧಾರಕ್ಕೆ ಬಂದು ಸದಾಕಾಲ ನಾವು ಕಷ್ಟದಲ್ಲೇ ಇದ್ದೇವೆ ಎಂಬ ಅಭಿಪ್ರಾಯವನ್ನು ನಮ್ಮ ಮನಸ್ಸಿಗೆ ನಾವೇ ತಂದುಕೊಂಡು ಸಂತೋಷವನ್ನು ಅರಸುತ್ತಲೇ ಇರುತ್ತೇವೆ. ಇದೇ ರೀತಿಯ ಮನಸ್ಥಿತಿ ಇದ್ದರೆ ನಾವು ಜೀವನ ಪರ್ಯಂತ ನಗುವನ್ನು ಹುಡುಕುತ್ತಲೇ ಇರುತ್ತೇವೆ. ಧನ್ಯವಾದಗಳು.